ಹಾಯ್, ನಮಸ್ತೆ. Haagesummanepramod ಮಾಡುವ ನಮಸ್ಕಾರಗಳು. ಇವತ್ತು ಸ್ವಲ್ಪ ಬೆಳಗ್ಗೆ ಬೇಗನೂ ಎದ್ದಿಲ್ಲ, ಜಾಸ್ತಿ ಲೇಟ್ ಆಗಿ ಎದ್ದಿಲ್ಲ. ಸೊ ಮೀಡಿಯಂ ಆಗಿ ಎದ್ದಿದ್ದೀವಿ. ಇದರಲ್ಲೂ ಲೋ, ಬೇಗ, ಫಾಸ್ಟು, ಮೀಡಿಯಂ ಅಂತ ಬಂದೋಯ್ತು ಲೈಫು. ಏನ್ ಲೈಫು ಏನೋ ಗೊತ್ತಿಲ್ಲ. ಆಫೀಸ್ಗೆ ಹೋಗ್ಬೇಕು ಇವಾಗ. ಆಫೀಸ್ಗೆ ಹೋಗ್ಬೇಕಂದ್ರೆ ಪಟಾಪಟ್ ಕೆಲಸ ಮಾಡಬೇಕು. ಕೆಲಸ ಮಾಡಿ ಜಳಕ ಮಾಡ್ಕೊಂಡು ರೆಡಿಯಾಗಿ ಆಫೀಸ್ಗೆ ಹೋಗ್ತಾ ಇರಬೇಕು. ಆಲ್ಮೋಸ್ಟ್ ನಾನು ಒಂದು 4-5 days already daily routine vlog ಹಾಕಿದ್ದೀನಿ. ನಮ್ಮ ಡೈಲಿ ರೂಟೀನ್ ವ್ಲಾಗ್ ಅಲ್ಲಿ ಇನ್ನ ಏನು ಹೆಚ್ಚಿಗೆ ಇರಲ್ಲ, ಜಾಸ್ತಿ ಇಷ್ಟೇ ಇರೋದು. ಏನಿದೆ, ಸೊ ಮಾರ್ನಿಂಗ್ ಹೇಳ್ತೀವಿ. ಮಾರ್ನಿಂಗ್ ಎದ್ದ ತಕ್ಷಣ ಕಸ ಹೊಡೆದು ಪರ್ಸೆ ಹೊರಸೆ ಜಳಕ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡು ಆಫೀಸಿಗೆ ರೈಟ್ ಹೇಳ್ತಾ ಇರ್ತೀವಿ. ಆ್ಯಂಡ್ ಈವ್ನಿಂಗ್ ಕಮ್ ಬ್ಯಾಕ್ ಮಾಡ್ತೀವಿ. ಇಷ್ಟೇ ನಡೀತಾ ಇದೆ. ಸೊ ಈಗ ಪಟಾಪಟ್ ಪಟಾಪಟ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಸೊ ಜಳಕಕ್ಕೆ ಹೋಗಿ ಆಫೀಸ್ಗೆ ಹೋಗೋಣ. ಸೊ ಇದೇ ನಮ್ಮ ವ್ಲಾಗು. ಏನಪ್ಪಾ ಅಂತಂದ್ರೆ ನಮ್ಮ ಬಿಜಾಪುರದ ಪ್ರಕಾಶ್ RK ಅವರ ಯೂಟ್ಯೂಬ್ ಚಾನಲ್ ಅಲ್ಲಿ ಗೋವಾಗ ಪ್ಲಾನ್ ಮಾಡಿ ಅನ್ನೋ ಸಾಂಗ್ ನ ತೆಗೆದ್ಬಿಟ್ಟಿದ್ದಾರೆ ಕಾಪಿ ರೈಟ್ಸ್ ಕಡೆಯಿಂದ. ಸೊ ಅದೊಂದು ಸ್ವಲ್ಪ ಬೇಜಾರಾಗಿದೆ. ಅಂಡ್ ಆ ಸಾಂಗ್ ಭಾರಿ ಚೆನ್ನಾಗಿತ್ತು. ಗೋವಾ ಪ್ಲಾನ್ ಮಾಡಿದ್ವಿ, ನಡಿ ಹೋಗೋಣ ನಡಿ ಅಂತ. ಸೊ ಅದೊಂದು ಸ್ವಲ್ಪ ತೆಗ್ದಿದ್ದಾರೆ ಅನ್ನೋದು ನಮಗೂ ಬೇಜಾರಾಯಿತು. ಅಂಡ್ ಪ್ರಕಾಶ್ RK YouTube channel ಅಲ್ಲಿ ಪ್ರಕಾಶ್ ಅವರು ಕೂಡ ಮಾತಾಡಿದ್ದಾರೆ. ಅಂಡ್ ನಾನು ಕೂಡ ಪ್ರಕಾಶ್ RK YouTube ಚಾನಲ್ಗೆ ಫಾಲೋವರೇ, ನಾನು ಒಬ್ಬ ಫಾಲೋವರೇ. ಆಕ್ಚುಲಿ ನಾನು ಮೊನ್ನೆ ಬಿಜಾಪುರಕ್ಕೆ ಹೋಗಿದ್ದೆ. ಸೊ ಒಂದು ಟೈಮಲ್ಲಿ ಏನೋ ಅನ್ನಿಸ್ತು ಪ್ರಕಾಶ್ RKನ ಮೀಟ್ ಮಾಡೋಣ ಅಂತ ಹೇಳಿ. ಬಟ್ ಟೈಮ್ ಇರಲಿಲ್ಲ, ಹಾಗಾಗಿ ಮೀಟ್ ಮಾಡಿಲ್ಲ. ಅವ್ರದ್ದೊಂದು ಹೋಟೆಲ್ ಇದೆ. ಅಂಡ್ ಬಿಜಾಪುರದಲ್ಲಿ ಅಷ್ಟು ಕ್ಲೀನಿಂಗ್ ಆಕ್ಟಿವಿಟೀಸ್ ಅವ್ರು ಮಾಡ್ತಾರಂದ್ರೆ ಅವ್ರ ಕಡೆ ಎಷ್ಟು ಪೇಷನ್ಸ್ ಇರ್ಬೇಕಪ್ಪ ಅನ್ನೋದು ನನಗೆ ಗೊತ್ತಾಯ್ತು. ಯಾಕಂದ್ರೆ ಬಿಜಾಪುರ್ ನೋಡಿದ್ನಲ್ಲ ಲೈವ್ ಆಗಿ. ಸೊ ಅಷ್ಟು ಆ ಕಡೆ ಈ ಕಡೆ ಎಲ್ಲ ಹೊಲಸು ಮಾಡಿರ್ತಾರೆ ಅವರು. ಅದನ್ನ ಅವ್ರು ಕ್ಲೀನ್ ಮಾಡ್ತಾರೆ, ಅವ್ರ ಟೀಮ್ ಕ್ಲೀನ್ ಮಾಡ್ತಾರೆ ಅಂದ್ರೆ ಅದಕ್ಕೆ ಬೇಕಾಗಿರೋ ಪೇಷನ್ಸ್ ಮಾತ್ರ ಹ್ಯಾಂಡ್ಸ್ ಆಫ್ ಅಂತ ಹೇಳ್ತೀನಿ. ಸೊ ಒಳ್ಳೆ ಕಾರ್ಯ ಮಾಡ್ಕೊಂಡು ಹೋಗ್ತಿದ್ದಾರೆ ಅವರು. ಅಂಡ್ ಇತ್ತೀಚೆಗಂತೂ ಕಾಮಿಡಿ ನಾಟಕಗಳು ಅಂಡ್ ಸಾಂಗ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಮುಂದೆ ಮುಂದೆ ನಾವು ಮಾಡೋಣ. ಈಗ ಸದ್ಯಕ್ಕೆ ಲೈಫ್ ಸ್ಟೈಲ್ ವ್ಲಾಗ್ ಸಾಕ್ ಅಂತ ಹೇಳ್ತಾ ಕ್ಲೀನ್ ಮಾಡಿ ಬಂದ್ಬಿಡ್ತೀನಿ. ತಟ್ಟಂತ ಹೇಳಿ ತರ ನಾನು ಇವಾಗ ಪಟ್ ಅಂತ ಅಡಿಗೆ ಮನೆಗೆ ಬಂದಿದ್ದೇನೆ. ಯಾಕಂದ್ರೆ ಮೇಡಮ್ ಒಂದು ಸ್ಮಾಲ್ ಟಾಸ್ಕ್ ಕೊಟ್ಟಿದ್ದಾರೆ. ರೈಸ್ ಇಡ್ಬೇಕು ಈಗ. ಸೊ ಸ್ಮಾಲ್ ಟಾಸ್ಕ್ ಕೊಟ್ಟಿದ್ದಾರೆ, ಈಗ ರೈಸ್ ಇಡಬೇಕು. ಸೊ ಆಲ್ಮೋಸ್ಟ್ ನಮ್ಮಿಬ್ಬರಿಗೆ ಒಂದು ಗ್ಲಾಸ್ ಸಾಕಾಗತ್ತೆ. ಸೊ ಒಂದು ಗ್ಲಾಸ್, 1.5 ಗ್ಲಾಸ್ ಜಾಸ್ತಿ ಆಗ್ಬಿಡುತ್ತೆ. ಒಂದು ಗ್ಲಾಸ್ ಸಾಕು. ಏನಾದ್ರೂ ಸ್ವಲ್ಪ ಜಾಸ್ತಿ ಬೇಕಪ್ಪ ಅಂದ್ರೆ 1.5 ಗ್ಲಾಸ್ ಹಾಕೋಬಹುದು. ಆಫೀಸಿಂದ ಸಾಯಂಕಾಲ ಬರೋದ್ರಿಂದ ಏನಾದ್ರೂ ರಾತ್ರಿ ಊಟಕ್ಕೇನೆ ಬೆಳಗ್ಗೆದು ಪ್ಲಾನ್ ಮಾಡ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಹಾಕ್ಬೇಕು, 2 ಗ್ಲಾಸ್ ರೈಸ್ ಹಾಕ್ಬೇಕಾಗತ್ತೆ.
ಸೊ ಹೀಗೆ ಎಲ್ಲರದ್ದು ಲೈಫ್ ನಡೀತಾ ಇದೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಅಕ್ಕಿನ ಕರೆಕ್ಟ್ ಆಗಿ ತೊಳಿಬೇಕು. ಅಕ್ಕಿನ ಕರೆಕ್ಟ್ ಆಗಿ ತೊಳಿಲಿಲ್ಲ ಅಂದ್ರೆ ಅನ್ನ ಮಾಡ್ದಂಗೆ ಏನಾಗುತ್ತೆ, ಬಿಸಿ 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 ಬಿಸಿ, ಅಂದ್ರೆ ಅದೊಂಥರ ಸ್ವಲ್ಪ ನೀರ್ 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 ಗಂಜಿ ಟೈಪ್ ಆಗತ್ತೆ ಅನ್ನ ಅದು. ಸೊ ಅದನ್ನ ನೀಟಾಗಿ ವಾಶ್ ಮಾಡಿದ್ರೇನೆ ಅನ್ನ ಚೆನ್ನಾಗಿ ಆಗೋದು. ಈಗ ಅನ್ನ ಅಕ್ಕಿ ತೊಳಿತಾ ಇದ್ದೀನಿ. ಅಂಡ್ ಮೇಡಮ್ ಪ್ಯಾರಲಲ್ ಆಗಿ ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ.
ನೀರು
ಒಂದೆರಡು ಹೊರಗಿಟ್ಬಿಡು ಅದನ್ನ. ಒಂದೆರಡು ಸರಿ ತೊಳಿತೀನಿ ಇದನ್ನ. ಮಾರ್ನಿಂಗ್ ಮಾರ್ನಿಂಗ್ ಅಂತೂ ಎಷ್ಟು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಕೆಲಸ ಆಗತ್ತಂದ್ರೆ ಸಿಕ್ಕಾಪಟ್ಟೆ ಅರ್ಜೆಂಟ್ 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 ಅಲ್ಲಿ ಕೆಲಸ ಆಗತ್ತೆ. ಅಂಡ್ ಭಾಗ್ಯಶ್ರೀ ಮೇಡಮ್ ಬಂದ್ರು. ಏನ್ ಮಾಡ್ತಾ ಇದ್ದೀಯ ಬ್ರೇಕ್ಫಾಸ್ಟ್?
ಚಿತ್ರಾನ್ನ.
ಚಿತ್ರಾನ್ನ ಜಾಸ್ತಿ ಹಾಕಿದೀನಿ ನಾನು, 1.75 ಹಾಕಿದ್ದೀನಿ.
ಸಂಜೆ ಬರುತ್ತೆ.
ಸಂಜೆ ಬರುತ್ತೆ, ರಾತ್ರಿ ಊಟಕ್ಕೆ ಬರುತ್ತೆ. ಅದೊಂದು ಬಕೆಟಲ್ಲಿ ಇಡ್ಬೇಕಿತ್ತಲ್ಲ ಅದನ್ನ, ಇದು ಹಾಕು, ನೀರ್ ಹಾಕು.
ಹಾಂ.
ಟೈಮು ಹೆಂಗ್ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಬೆಳಿಗ್ಗೆ ಏಳ್ತೀವಿ, ಟೈಮ್ ಹೆಂಗ್ ಪಾಸ್ ಆಗತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆ ತರ ಪಾಸ್ ಆಗ್ತಾ ಇದೆ ಟೈಮು. ಸೊ ಈಗ ಅನ್ನಕ್ಕೆ 2 ಗ್ಲಾಸ್ ಅಕ್ಕಿ ಆದ್ರೆ 4 ಗ್ಲಾಸ್ ನೀರು. ಸೊ ಇದು ಎಲ್ಲರಿಗೂ ಫಾರ್ಮುಲಾ ಗೊತ್ತೇ ಇರುತ್ತೆ. ಸೊ ನಾನು 2 ಗ್ಲಾಸ್ಗೆ 4 ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ. ಅಂಡ್ ಅದು ಡಿಪೆಂಡ್ಸ್ ಅಪಾನ್ ಅಕ್ಕಿ ಆಗುತ್ತೆ. ನೀವು ಯಾವ ಬ್ರ್ಯಾಂಡ್ ಅಕ್ಕಿ ಯೂಸ್ ಮಾಡ್ತಾ ಇದ್ದೀರಾ, ಸೊ ಆ ಅಕ್ಕಿ ಒಂದು ಅಡ್ಜಸ್ಟ್ಗೆ ನೀರ್ ಹಾಕ್ಬೇಕು. ಅಂಡ್ ಅದೆಲ್ಲರಿಗೂ ಗೊತ್ತಿರುತ್ತೆ. ಸೊ ಎಷ್ಟು ಅಡ್ಜಸ್ಟ್ ಆಗಿ ಹಾಕಿದ್ರೆ ಎಷ್ಟು ಅಂತ. ಈಗ ಅಕ್ಕಿ ತೊಳೆದಾಗಿದೆ, ಎಲ್ಲ ಆಗಿದೆ. ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು ರೈಸ್ ಇಡ್ತಾ ಇರೋದೆ. ಎಸ್, ಟೈಮ್ ಕೂಡ ಇಲ್ಲ ನಮ್ ಕಡೆ. ಗ್ಯಾಸ್ ದೊಡ್ಡದಾಗಿ ಮಾಡಿ ಸೊ ಅನ್ನಕ್ಕೆ ಇಡ್ತಾ ಇರ್ಬೇಕು. ನಿಮ್ದು ಡೈಲಿ ರುಟೀನ್ ವ್ಲಾಗ್ಸ್ ಎಲ್ಲ ಇದೇ ತರ ಇರುತ್ತೆ ಅಂತ ನನಗೂ ಗೊತ್ತು ಅನ್ಕೊಂಡಿದೀನಿ. ಬಟ್ ನಾವು ಅದನ್ನ ವ್ಲಾಗ್ ಅಲ್ಲಿ ಮಾಡಿ ಹಾಕ್ತಾ ಇದೀವಿ. ಅಂಡ್ ನೀವು ಇದೇ ತರ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ರೆ ಸೊ ನೀವು ಕೂಡ ಕಮೆಂಟ್ ಮಾಡಿ, ಯಾವ ತರ ವ್ಲಾಗ್ಸ್ ಮಾಡ್ಬೇಕು ಅನ್ನೋದನ್ನ ತಿಳಿಸಿ. ಸೊ ಈಗ ಕುಕ್ಕರ್ ಇಟ್ಟಿದ್ದೀನಿ. ಸೊ ರೈಸ್ ರೆಡಿ ಆಗ್ತಾ ಇದೆ. ಅಂಡ್ ರಿಮೈನಿಂಗ್ ಏನೇನು ಕೆಲಸ ಇದೆ ಒಂದು ರೌಂಡ್ ಹಾಕೊಂಡು ಆ ಕೆಲಸ ಮುಗಿಸ್ಕೊಂಡು ಬರ್ತೀನಿ. ಅಲ್ಲಿ ತನಕ ಸಿಗೋಣ. ಇನ್ ಬಿಟ್ವೀನ್ ಅಲ್ಲಿ ಸ್ವಿಗ್ಗಿಯಿಂದ ತರಕಾರಿ. ಸೊ ತರಕಾರಿ ಆಕ್ಚುಲಿ ನಿನ್ನೆ ತೊಗೊಂಬರೋಣ ಹೊರಗಡೆ ಹೋಗಂತ ಮಾಡಿದ್ವಿ, ತೊಗೊಂಬರಕ್ ಆಗಿರ್ಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಮ್ಯಾನೇಜ್ ಆಕತ್ತೆ ಅಂತ ಹೇಳಿ ಸ್ವಿಗ್ಗಿ ಒಳಗೆ ಬುಕ್ ಮಾಡಿದ್ವಿ. ಸೊ ಈಗ ತಂದು ಕೊಟ್ಟ ಅವನು. ಸೊ ಸಿಗ್ತಾನೆ, ಎಲ್ಲ ರೆಡಿಯಾಗಿ ಸಜ್ಜಾಗಿ ಬಂದು ಸಿಗ್ತಾನೆ. ಏನಿದು ಅರ್ಬಿ ಹಿಂಗೆ ಹಾಕಿರಿ ಅನ್ಬೇಡಿ. ಸೊ ಇದು ಮೊನ್ನೆ ಬಿಜಾಪುರಕ್ಕೆ ಹೋಗೋ ಮುಂದೆ ಅರ್ಬಿ ಇನ್ನೂ ಒಣಗಿರಿಲ್ಲ, ಹಂಗೆ ತೊಗೊಂಡು ಅರ್ಜೆಂಟಲ್ಲಿ ಹಂಗೆ ಹಂಗಾರ್ಗೆ ಹಾಕಿ ಟ್ರೈನಿಗೆ ಟೈಮ್ ಆಯ್ತು ಅಂತೇಳಿ ಓಡೋಗಿದ್ವಿ.
ಅವಸರ ಮಾಡ್ಕೊಂಡು ಹೋಗಿದ್ವಿ. ಸೊ ಅರ್ಬಿ ಎಲ್ಲ ತೆಗೆದು ಒಳಗಡೆ ಹಾಕಬೇಕು, ಇನ್ನೂ ಟೈಮ್ ಸಿಕ್ಕಿಲ್ಲ. ಮಾಡೋಣಂತೆ, ನಿಧಾನಕ್ಕೆ ಮಾಡೋಣಂತೆ. ಸೊ ಭಾಗ್ಯಶ್ರೀ ಪೂಜೆ ಮಾಡ್ತಾ ಇದ್ದಾಳೆ ಪ್ಯಾರ್ಲಲ್ಲಿ. ಸೊ ಆಲ್ಮೋಸ್ಟ್ ದೇವರೆಲ್ಲ ಒರೆಸಿ ವಿಭೂತಿ ಹಚ್ತಾ ಇದ್ದಾಳೆ ಇವಾಗ. ಸೊ ನೆಕ್ಸ್ಟ್ ಇನ್ನ ಚಿತ್ರಾನ್ನ ಮಾಡಬೇಕು. ಸೊ ಇನ್ನ ಚಿತ್ರಾನ್ನ ಮಾಡ್ಬೇಕಂದ್ರೆ ಇನ್ನ ರೈಸ್ ರೆಡಿ ಆಗಿದೆ ಈಗ. ಸೊ ರೈಸ್ ರೆಡಿ ಆಗಿದೆ. ಅಮ್ಮ, ನಾನು ಈಗ ಜಸ್ಟ್ ಜಳಕ ಮಾಡ್ಕೊಂಡ್ ಬಂದಿದ್ದೀನಿ, ನಾನು ಬೇಗ ರೆಡಿ ಆಗಿ. ಓಂ ನಮಃ ಶಿವಾಯ ನಮಃ. ಈಗ ತಾನೇ ಜಸ್ಟ್ ಪೂಜೆ ಆಯ್ತು. ಅಂಡ್ ಇಲ್ಲಿ ಈಗ ಚಿತ್ರಾನ್ನ ಪ್ರಿಪೇರ್ ಆಗ್ತಾ ಇದೆ. ಒಗ್ಗರಣೆ ಘಾಟು ಆಗಿದ್ದೀವಿ ಈಗ ಆಫೀಸ್ಗೆ. ಚಿತ್ರಾನ್ನ ಮಾಡೋದು ಏನ್ ಫುಲ್ಲು ಘಾಟು. ಇನ್ನು ಮೇಡಮ್ ರೆಡಿ ಆಗಿಲ್ಲ. ಮೇಡಮ್ ಚಿತ್ರಾನ್ನ ಮಾಡಾದ್ಮೇಲೆ ಇನ್ನ ರೆಡಿ ಆಗಬೇಕು. ದೇವ್ರ ಪೂಜೆ ಸಾಮಗ್ರಿ ಎಲ್ಲಾನು ಬೆಳಗ್ಗೆ ರೆಡಿ ಮಾಡಿಕೊಟ್ಟಿದ್ಲು. ನಾನು ಪೂಜೆ ಮಾಡಿದೆ, ಪೂಜೆ ಆಗಿದೆ. ಈಗ ನಷ್ಟ ಮಾಡಿಕೊಂಡು ಆಫೀಸ್ ಕಡೆ ರೈಟ್ ಹೇಳ್ತಾ ಇರೋದಷ್ಟೇ. ಸೊ ಇದೇ ರೀತಿ ನಾವು ನಿಮಗೆ ವ್ಲಾಗಲ್ಲಿ ಸಿಗ್ತಾ ಇರ್ತೀವಿ. ನಮ್ಮ ಡೈಲಿ ರೂಟೀನ್ ವ್ಲಾಗ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ನಿಮ್ಮೊಂದಿಗೆ ಸದಾ ಸಿಗ್ತೀವಿ ಅಂತ ಹೇಳ್ತಾ, ಬಾಯ್, ಸಿ you soon ಅಂತ ಹೇಳ್ತೀನಿ. See you soon.